ನಂಬಿ ಹೊಸಬಂಟ ನಂಬಿ ಕಾಸು ಹಾಕಿರೋಕ್ಕೆ ಪ್ರಮೋದ್ ಅವ್ರಿಗೆ ಬೆಸ್ಟ್ ವಿಶಸ್, ಡೈರೆಕ್ಟರ್ ಕೂಡ ಬೆಸ್ಟ್ ವಿಶಸ್, ಹೀರೋಯಿನ್ ಕೂಡ ಬೆಸ್ಟ್ ವಿಶಸ್, ಪೃಥ್ವಿ ಅವ್ರಿಗೆ super. I love you.
Means a lot, means a lot.
Crazy event Fidaa ಸಖತ್ತಾಗಿ ಮಾಡಿದ್ದಾರೆ, ನೀವು ಸಖತ್ತಾಗಿ ಬ್ಯಾಲೆನ್ಸ್ ಮಾಡಿದ್ದೀರಾ.
ತುಂಬ ಚೆನ್ನಾಗಿ.
ಕೊನೆಗೆ 20 ನಿಮಿಷ ತುಂಬ ಫೀಲ್ ಆಯಿತು. ಎಲ್ಲ ಫ್ಯಾಮಿಲೀಸ್ ಎಂಜಾಯ್ ಮಾಡ್ತೀರಾ. ಒಳ್ಳೆ ಸಿನಿಮಾ, ಬಂದು ನೋಡಿ.
Thank you, thank you so much.
Thank you.
Thank you
ಎಲ್ಲರಿಗೂ ಫಸ್ಟ್ ವಾಚ್ ಸಿನಿಮಾ. ಒಂದು ಮುಖ್ಯವಾಗಿ ಹೇಳಬೇಕೇನು ಅಂದರೆ, ಒಂದು ಇಮೋಷ್ನಲಿ ತುಂಬ ತುಂಬ ಸ್ಟ್ರಾಂಗ್ ಆಗಿರುವಂಥ ಈ ಸಿನಿಮಾ. ಇದನ್ನು ತುಂಬ ಬ್ಯೂಟಿಫುಲ್ಲಾಗಿ ಕಥೆನ ಹೇಳ್ಕೊಂಡು ಹೊರಟಿದ್ದಾರೆ ಡೈರೆಕ್ಟರ್ ಗಿರೀಶ್ ಅವರು. ಅದಕ್ಕೆ ತುಂಬ ಚೆನ್ನಾಗಿ ಎಲ್ಲೂ ಕಮ್ಮಿ ಆಗದಿರಂಗೆ ನಮ್ಮ ಪ್ರೊಡ್ಯೂಸರು ಮುನಿಗೌಡರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮುಖ್ಯವಾಗಿ ನಾನು ಹೇಳ್ಬೇಕಾಗಿರೋದು ಅಂದರೆ, ಇಂಥ ಒಂದು ಕಥೆಗೆ ತುಂಬ ಬ್ಯಾಕಪ್ ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ಅವರು. ಅದಕ್ಕೆ ತಕ್ಕನಂಗೆ ಎರಡು main character, one is Pramod and Prithvi. Beautiful. Pramod ಅಂತೂ ಇಲ್ಲಿವರೆಗೂ ನಾವು ನೋಡಿರೋಂಥ ಸಿನಿಮಾಗಳಿಗಿಂತ ಈ ಸಿನಿಮಾ ತುಂಬ ಚೆನ್ನಾಗಿ ಕಾಣ್ತದೆ. ತುಂಬ ಚೆನ್ನಾಗಿ, ತುಂಬ ಹಿಡಿತದಿಂದ ಒಂದು ಇವರ ಒಂದು ಕೋಪ ಆಗಿರ್ಬೋದು, ಇಮೋಷನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಆಮೇಲೆ ಪೃಥ್ವಿ ನಾನು ನೋಡ್ದಂಗೆ ತುಂಬ ಮೆಚ್ಯೂರ್ಡಾಗಿ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ. ಅವ್ರದ ಒಂದು ಕ್ಯಾರೆಕ್ಟರ್ ನೀವು ಸಿನಿಮಾ ಥಿಯೇಟ್ರಲ್ಲಿ ಏನು ನಿಮ್ಗೆ ಯಾರಿಗೇನು ಅಷ್ಟು ಅರ್ಥ ಆಗೋದಿಲ್ಲ, ನೀವು ಥಿಯೇಟ್ರಲ್ಲಿ ನೋಡಬೇಕು. ಎಷ್ಟು ಚೆನ್ನಾಗಿರುವಂಥ ಪೃಥ್ವಿ ಆ ಥಿಯೇಟ್ರಲ್ಲಿ ಅಷ್ಟು ಚೆನ್ನಾಗಿ ಆ ಪಾತ್ರಕ್ಕೆ ಹೊಂದ್ಕೊಂಡು ತುಂಬ ಚೆನ್ನಾಗಿ ಅದನ್ನು ಅಭಿನಯ ಮಾಡಿದ್ದಾರೆ. ಇದು ಫುಲ್ ಪ್ಯಾಕೇಜ್ ಸಿನಿಮಾ, ತಾವೆಲ್ಲ ನೋಡಬೇಕು. ತುಂಬ ದಿವಸದ ಮೇಲೆ ಒಂದು ಬ್ಯೂಟಿಫುಲ್ ಸಿನಿಮಾ ನನಗೆ ತೋರಿಸಿದ್ದೀರಾ. Thank you to the entire team.
sir, thank you so much sir.
Thank you.
Thank you sir, thank you so much.
Thank you.
ಖುಷಿ ಆಯ್ತು sir. Thank you so much sir. Thank you sir, thank you.
ಹೇಳಿ.
ಹೇಳೋಣ.
ನಮಸ್ಕಾರ. ನಾನು ಮೊದಲಿಂದನೂ ಹೇಳ್ತಾ ಇದ್ದೆ, ನಮ್ಮ ಪ್ರಮೋದ್ ಒಬ್ರು ಮಾಸ್ ಹೀರೋ ಅಂತ, ನನ್ನ ಫೇವ್ರೇಟ್ ಹೀರೋ. ಹಂಗೆ ಇನ್ನೊಂದು ಕ್ಲಾಸ್ ಹೀರೋ ಪೃಥ್ವಿ. ತುಂಬಾ ಚೆನ್ನಾಗಿದೆ. ಆಮೇಲೆ ಲೊಕೇಶನ್ನು, ಫೋಟೋಗ್ರಫಿ ನಮ್ಮ ಉದಯ್ ಮಾಡಿರೋದು. ಅಂದ್ರೆ ಒಂದೊಂದು ಜಾಗನೂ ಎಷ್ಟು ತುಂಬಾ ಚೆನ್ನಾಗಿರೋ ಜಾಗ ಹುಡುಕಿ ಒಂದೊಳ್ಳೆ ಫೀಲ್ ಗುಡ್ ಸಿನಿಮಾ, ಯಾವುದೇ ವಲ್ಗಾರಿಟಿ ಇಲ್ಲದೆ ತುಂಬಾ ನೀಟ್ ಅಂತ ಸಿನಿಮಾ ನೋಡಿ ತುಂಬಾ ದಿನ ಆಗಿತ್ತು. ತುಂಬಾ ಒಳ್ಳೆ ಸಿನಿಮಾ. ಹಂಗೆ ನಮ್ಮ ಮುನೇಗೌಡರು ಪ್ರೊಡ್ಯೂಸ್ ಮಾಡಿದ್ದು ಮೊದಲನೇ ಸಿನಿಮಾ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಆಶೀರ್ವಾದಿಸಿ ಅಂತ ಕೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ.
Sir, ಬರ್ರಿ ಸರ್.
ಬಹುಶಃ ಈ ಕಂಟೆಂಟ್ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ನಾನು, ಆದರೂ ಕೂಡ ಮೊದಲನೇದಾಗಿ ಚೊಚ್ಚಲ ನಿರ್ಮಾಣ ನಮ್ಮ ಮುನೇಗೌಡರು ಸರ್ದು. ಅದ್ಭುತವಾಗಿದೆ ಸಿನಿಮಾ. ಹೇಳಿದಾಗೆ ಸಿನಿಮಾಟೋಗ್ರಫಿ ಆಗಿರ್ಬೋದು, ಕಥೆ ಆಗಿರ್ಬೋದು, ಆ ಕಥೆಯಲ್ಲಿ ಬರುವಂಥ ಒಂದು ವೇರಿಯೇಷನ್ಸ್ ಆಗಿರ್ಬೋದು, ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗ್ಲೂ ಹೊರಗಡೆ ಬಂದಾಗ ಈಗ ನಾನು ಏನು ಹೇಳಿದ್ರು ಅದು ಅತಿಶಯ ಅನ್ನಿಸ್ಬೋದು, ಆದರೆ ನೀವು ಬಂದು ನೋಡಿದಾಗಲೇ ನಿಮ್ಗೆ ಅನ್ಸೋದು ಖಂಡಿತವಾಗ್ಲೂ ಎಷ್ಟು ಅದ್ಭುತವಾಗಿದೆ ಅಂತ. ಇಲ್ಲಿ ಇಬ್ಬರು ರಾಕ್ಷಸರಿದ್ದಾರೆ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ. ಆ್ಯಕ್ಚುಲಿ ಅದ್ಭುತವಾದಂತಹ ನಟನೆ ಪ್ರಮೋದ್ ಅವ್ರದ್ದಾಗಿರ್ಬೋದು, ಪೃಥ್ವಿ ಅಂಬರ್ ಅವ್ರದ್ದಾಗಿರ್ಬೋದು. ಎಕ್ಸ್ಟ್ರಾಡಿನರಿ ಸ್ಟೋರಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ನೀವು ಬಂದು ಈ ಸಿನಿಮಾನ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗಲೇ ಆ ಫೀಲ್ ಅನ್ಸೋದು, ಅಷ್ಟು ಖುಷಿಯಾಗಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ಕೊಂತೀನಿ. ಎಂಟೈರ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ತುಂಬ ಒಳ್ಳೆಯದು.
ನಾನೇ ಬಂದ್ಬಿಟ್ಟೆ ಬಣ.